ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಅತಿ ಹೆಚ್ಚು ಆಕ್ಸಿಜನ್ ಉತ್ಪಾದಿಸುವ ಮತ್ತು ಗಾಳಿಯಲ್ಲಿರುವ ಮಾಲಿನ್ಯಕಾರಕವನ್ನು ತೆಗೆದುಹಾಕುವ ಗಿಡಗಳ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ತಪ್ಪದೆ ಕೊನೆ ತನಕ ನೋಡಿ. Number five pothos. Pothos ಅತಿ ಹೆಚ್ಚು ಪ್ರಮಾಣದಲ್ಲಿ ಆಮ್ಲಜನಕವನ್ನು ಉತ್ಪಾದಿಸುತ್ತದೆ. ಇದು ಫಾರ್ಮಾಲ್ಡಿಹೈಡ್, ಝೈಲಿನ್ ಮತ್ತು ಟಾಲ್ವಿನ್ನಂತಹ ವಾಯುಮಾಲಿನ್ಯಕಾರಕಗಳನ್ನು ತೆಗೆದುಹಾಕಬಲ್ಲದು. ಪೋಥೋಸ್ ಚೆನ್ನಾಗಿ ಹರಡುವ ಮಣ್ಣು ಮತ್ತು ಮಧ್ಯಮ ನೀರಾವರಿಯನ್ನು ಇಷ್ಟಪಡುತ್ತದೆ. Number four peace lily. Peace ಲಿಲ್ಲಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಆಕ್ಸಿಜನ್ ಅನ್ನು ಉತ್ಪಾದಿಸುತ್ತವೆ. ಅವುಗಳು ಅಮೋನಿಯಾ, ಬೆಂಜೀನ್, ಟ್ರೈಕ್ಲೋರೋಇಥೈಲೀನ್ನಂತಹ ಗಾಳಿಯ ಮಾಲಿನ್ಯಕಾರಕಗಳನ್ನು ತೆಗೆದುಹಾಕುತ್ತವೆ. ಶಾಂತಿ ಲಿಲ್ಲಿಗಳು ಉತ್ತಮ ಬೆಳವಣಿಗೆಗೆ ಚೆನ್ನಾದ ಜಲಾವರಣ ಮಣ್ಣು ಮತ್ತು ಮಧ್ಯಮ ನೀರಾವರಿಯನ್ನು ಬಯಸುತ್ತವೆ. ಶಾಂತಿ ಲಿಲ್ಲಿಗಳು ಮನುಷ್ಯರಿಗೆ ಮತ್ತು ಪ್ರಾಣಿಗಳಿಗೆ ವಿಷಕಾರಿಯಾಗಿವೆ. Number three spider plant. Spider ಪ್ಲಾಂಟ್ಗಳು ಅತ್ಯಧಿಕ ಆಕ್ಸಿಜನ್ ಉತ್ಪಾದಿಸುವ ಸಸ್ಯಗಳಲ್ಲಿ ಒಂದಾಗಿದೆ. ಸ್ಪೈಡರ್ ಸಸ್ಯಗಳನ್ನು ನಿರ್ವಹಿಸುವುದು ಸುಲಭವಾಗಿದೆ ಮತ್ತು ಅವುಗಳು ವಿವಿಧ ಬೆಳಕಿನ ಪರಿಸ್ಥಿತಿಗಳಲ್ಲಿ ಉತ್ತಮವಾಗಿ ಬೆಳೆಯುತ್ತವೆ. ಅವುಗಳು ಫಾರ್ಮಾಲ್ಡಿಹೈಡ್, ಝೈಲಿನ್ ಮತ್ತು ಟಾಲ್ವಿನ್ನಂತಹ ವಾಯುಮಾಲಿನ್ಯಕಾರಕಗಳನ್ನು ತೆಗೆದುಹಾಕಬಲ್ಲದು. Number two snake plant. Snake plant ಅನ್ನು ಕನ್ನಡದಲ್ಲಿ ನಾಗದಾಳಿ ಸಸ್ಯ ಎಂದು ಕರೆಯಲಾಗುತ್ತದೆ. ಇದು ಗಾಳಿಯನ್ನು ಶುದ್ಧೀಕರಿಸುವ ಗುಣಲಕ್ಷಣಗಳಿಗೆ ಹೆಸರುವಾಸಿಯಾಗಿದೆ. ಅತ್ಯಧಿಕ ಪ್ರಮಾಣದಲ್ಲಿ ಆಮ್ಲಜನಕವನ್ನು ಉತ್ಪಾದಿಸುತ್ತದೆ. ಇದು ಕಡಿಮೆ ಬೆಳಕಿನ ಪರಿಸ್ಥಿತಿಗಳಲ್ಲಿ ಉಳಿಯಬಲ್ಲದು ಮತ್ತು ಅಪರೂಪವಾಗಿ ನೀರುಣಿಸುವ ಅಗತ್ಯವಿರುತ್ತದೆ. Number one areca palm. Areca palm ಅಥವಾ ಬಟರ್ಫ್ಲೈ ಪಾಮ್ ಸಸ್ಯವು ಅತ್ಯಧಿಕ ಆಕ್ಸಿಜನ್ ಅನ್ನು ಉತ್ಪಾದಿಸುತ್ತದೆ. ಬಟರ್ಫ್ಲೈ ಪಾಮ್ ಅನ್ನು ಡೈಪಿಸ್ ಲುಟೆಸೆನ್ಸ್ ಎಂದೂ ಕರೆಯುತ್ತಾರೆ. ಇದು ತನ್ನ ಹಳದಿ ತೊಗಟೆ ಮತ್ತು ಹೂವಿನಂತಹ ಎಲೆಗಳಿಗೆ ಹೆಸರುವಾಸಿಯಾಗಿದೆ. ಈ ಗಿಡಗಳು ಗಾಳಿಯಲ್ಲಿರುವ ವಿಷತ್ವವನ್ನು ತೆಗೆದುಹಾಕುತ್ತದೆ ಮತ್ತು ಶುದ್ಧ ಆಕ್ಸಿಜನ್ ಅನ್ನು ಬಿಡುಗಡೆ ಮಾಡುತ್ತದೆ. ಇದು ಒತ್ತಡ ಮತ್ತು ಚಿಂತೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ.